ಯವ್ವ, ಎಷ್ಟು ಕೊತ್ತಂಬರಿ ತಾಜಾ ಐತಿ ನೋಡಿ, ಮಲ ಮಲ ಅಂತೈತಿ. ಯವ್ವ, ಒಮ್ಮೆ ಮಂಕ್ರ ಕೊತ್ತಂಬರಿ ಗಗನಕ್ಕೆ ಏರ್ಬಿಟ್ಟಿರ್ತೈತಿ. ಇಷ್ಟು ದಿನ ತುಟ್ಟಿತ್ತು, ರೇಟ್ ಕಾಂತದ ಅನ್ನೂರಾಗ ಕೊತ್ತಂಬರಿ ರೇಟ ಇಷ್ಟು ಬಿಟ್ರ ಪಾಪ ಯಾವ್ದೋ ಒಂದು ಊರಾಗ ರೈತರು ಟ್ಯಾಕ್ಟ್ರಲ್ಲಿ ಹರಗಿಸಿ ಬಿಟ್ಟಾರ ಯವ್ವ, ಜೀವ ಮರ ಮರ ಅಂತತ್ವ ಯವ್ವ. ಹೌದಾ ಲಕ್ಷ್ಮಕ್ಕ, ಏನು ರೈತರಿಗೆ ಕೈ ಹಿಡಿದ್ರ ಭೂತಾಯಿ, ಇಲ್ಲ ತಂದ್ರ ಏನ ಯವ್ವ, ಏನು ತಿನ್ಬೇಕು ರೈತರು? ಈ ಪರಿ ಎಲ್ಲ ಗಗನಕ್ಕೆ ಏರಿರ್ತೈತಿ. ಆತ್ ಬಿಡ ಆತ್ ಬಿಡ, ಕೈ ಲಾಭ ಆತತ್ ಅನ್ನೋರಾಗ ಈಕಿ ಮಾಡ್ಬಿಡ್ತಾರ. ಅದ ಇದು ನೋಡ್ವ ಯವ್ವ. ಗಂಗಮ್ಮ, ಎದಕ್ಕೆ ಬಂದೆ ಯವ್ವ ಇಂಥ ಥಂಡ್ಯಾಗ? ಅಯ್ಯಯ್ಯಯ್ಯಯ್ಯ, ಏನು ಇದನ್ನ ಜಾಕೆಟ್ ಹಾಕ್ಕೊಂಡು ಏನು ಕೊಳ್ಳಾಗ ಒಂದು ನಕ್ಲೆಸ್ ಹಾಕೊಂಡ್ ಬಂದಿಯಲ್ಲ ಯವ್ವ, ಯಾರು ಬಡ್ಕೊಂಡು ಹೋಗುವಂಗ? ಅವ್ರೇನು ಬಡ್ಕೊಂಡು ಹೋಗೋದು ಕೇಳ್ತೇನೆ, ನಾನು ಕೊಡ್ತೇನೆ. ಏನು 100 ರೂಪಾಯಿ ಅದಕ್ಕೆ ಜಾತ್ರೆ ತೊಗೊಂಡಿದ್ನೆ, ಹಂಗೆ ಹಾಕೊಂಡೇನಿ, ಕೊಳ್ಳ ಬರೋದಕ್ಕೆ. ಅದು ನಿನಗೆ ಕಣ್ಣು ಬಾ ಬಿಡ್ಲಿ ಗಿರ್ಜಿ, ಮಂದಿ ಏನು ಹಾಕೊಂಡ್ರು ಏನು ಮಾಡಿದ್ರು? ಅವ್ರು ಬಿಡಾಳಿ ಕೀಳು ಕೊತ್ತಂಬರಿ. ಲಕ್ಷ್ಮಕ್ಕ, ಏನೇವ ಕೂದ್ಲ ಕರ್ರಾಗ ಮಿರ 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 ಮಿಂಚ್ತಾವು, ಯಾವ್ದು ಹಚ್ಕೊಂತೇವ ಇದನ್ನ? ಮದರಂಗಿ ಹೆಣ್ಣ ಹೆಣ್ಣ ಮೆಹಂದಿ, ಹೆಣ ಮೆಹಂದಿ, ಅದಂತ ಹೆಣ ಏನದು? ಬೇ, ಹೆಣ ಅಲ್ಲದ ಹೆಣ್ಣ, ಹೆಣ್ಣ ಮದರಂಗಿ. ಅಲ್ಲ, ಮನೆಗೆ ಕಿತ್ಕೊಂಡು ಹೋಗಕ್ಕೆ ಬಿಡ್ತಾರ ನೋಡ್ರಿ ಗೌಡ್ರು ಕೊತ್ತಂಬರಿನ. ಊರು ಮುದುಕಿ ಇರಾಕ ಬೇಕದಿ ಅದನ್ನ ಓದು ಈಡ ಓದಿಟ್ಟು ಮುಚ್ಚಿಡ್ತಿ, ಯಾರನ್ನ ಅಡುಗೆ ಮಾಡಂಗಿಲ್ಲ ಏನಿಲ್ಲ, ಒಂದು ಅನ್ನ ಸರ ಕುಚ್ಚಿಡ್ತಿ. ಅಯ್ಯ ಅಯ್ಯ, ಮತ್ತೇನು ಮಾಡ್ಬೇಕು? ಇಷ್ಟು ದಿನ ಮಾಡಿ ಸೋ ಸುಣ್ಣ ಅನ್ನೆ, ಮತ್ತೇನು ಮಾಡೋದು? ಅನ್ನ ಮಾಡ್ಕೊಂಡು ರೇಷನ್ ಬರ್ತೈತಿ, ಮತ್ತೇನೈತಿ, ಸರ್ಕಾರದವ್ರು ಅಕ್ಕಿ ಕೊಡ್ತಾರ. ಅನ್ನ ಕುಚ್ಕೊಂಡು ಅನ್ನ ಸಾರು ಉಣ್ಲಿಲ್ಲ, ಹೆಂಗ ಅಡ್ಡಾಡ್ಕೊಂತ ಎಲ್ಲಾರ ಹೋದ್ನಿ ಅಂದ್ರೆ ಈ ಲಕ್ಷ್ಮಕ್ಕ ಅಂತಾರ ಒಂದು ಕರೆದು ಒಂದು ರೊಟ್ಟಿ ಕೊಡ್ತಾರ, ಪಾರಕ್ನಂತಾರ ಕೊಡ್ತಾರ. ಮತ್ತೊಂದು ತಿಂದು ಹೊಟ್ಟೆ ತುಂಬಿಸ್ಕೊಂಡು ಹೋಗ್ಬಿಡುದು. ಇವತ್ತಿನ ಅಲ್ಲ ನಾಡ್ ಹೋಗಂತತಿ, ಕಾಡು ಬಾ ಅಂತತಿ. ಹೌದಿಲ್ಲ? ತಿನ್ನೋದಕ್ಕೆ ಆಸೆ ಯಾಕೆ ಮಾಡ್ಬೇಕು, ಹೌದಿಲ್ಲ? ನಾನು ಲಕ್ಷ್ಮಕ್ಕನ ಅಷ್ಟೇ ಹೆಸರು ಇಡ್ಲಿಲ್ವಾ, ನಮ್ಮ ಕಮಲಕ್ಕನ ಕೊಡ್ತಾ ಪಾಪ, ಆಕಿದೆ ಜಗ್ ಋಣ ಐತಿ ಪಾಪ, ಜಗ್ ಮಾಡಿದ್ದೆಲ್ಲ ಕೊಡ್ತಾವ ಇವ. ಏನು ಅಮಾಸಿ ಹುಣ್ಣಿಮೆ ಬಂತಂದ್ರೆ ಆಕಿಗೆ ತಾ ತಿನ್ನೋದು ನೆನಪಿರ್ತೈತೆ ಇಲ್ಲಿ ಪಾಪ, ನಾನು ಕರೆದು ಕೊಡ್ತಾ ಇವ ಕಮಲಕ್ಕ. ಹೌದೌದು, ಯಾಕಂದ್ರೆ ಕಮಲಕ್ಕ ತಾಯಿ ಸರಿ ನೋಡ ನಮಗ, ತವ್ರ ಮನೆ ನೆನಪಾಗಂಗಿಲ್ಲ ನಮಗ. ದಿನದ ಒಂದು ಟೈಮ್ನಾಗ ಕಮಲಕ್ಕನ ನೋಡ್ಲಿಲ್ಲ ಮಾತಾಡ್ಸ್ಲಿಕ್ಕ ನಮಗ ಜೀವ ಸಮಾಧಾನನ ಇರಂಗಿಲ್ಲ ನೋಡು. ಅಲ್ಲ, ಇನ್ನೊಂದು ವಿಷಯ, ಆಕಿ ಮೂಲಿ ಮನಿ ಶಾಂತವಾದ ಅಲ್ಲ, ಆಕಿನ ಮಗ ಏನ ಬ್ಯಾರೆ ಜೊತೆ ಆಕಿನ ಮದುವೆ ಬಂದನಂತಲ್ಲ ಇವ, ಏನು ಹೇಳೇ ಇಲ್ಲ ಅವ್ರು, ಬೇರೆ ಊರಾಗ ಏನೋ ಇಟ್ಟರ ಅನ್ಸುತ್ತಿ. ಖರೆ ಏನೋ ಸುಳ್ಳ ಇವ? ಜನ ಏನು ಹಂಗ ಇಲ್ಲಿ ಹೋದ್ರೆ ಹುಲಿ ಹೋತಂತಾರ, ಮತ್ತೆ ಸುಳ್ಳು ಐತೆ ಖರೆ ಐತವ ನಂಗೆ ಗೊತ್ತಿಲ್ಲ ಬಿಡು. ಮತ್ತೆ ಆಕಿನೂ ಏನು ಕಣ್ಣಿಗೆ ಬಿದ್ದಿಲ್ಲ ಮತ್ತೆ. ಏ ಹೌದಾ ಲಕ್ಷ್ಮಕ್ಕ, ಹೌದು. ಅದೇನೇನ ಭಾಳ ಗದ್ಲಿ ನಡೆದಿತ್ತ, ಹುಡುಗಿ ಕಡೆದಾರ ಬಂದು ಹಾಗೆ ಹೋಗೈತಿ, ಮತ್ತು ನೀ ಹಿಂಗೆ ಮಾಡಿದ್ರೆ ಹೆಂಗೆ, ನಿಮಗೆ ಮತ್ತೆ ಇಟ್ಕೊಳಕ್ಕೆ ಮನಸ್ಸಿರ್ಲಿಕ್ಕಂದ್ರೆ ಬೇರೆ ಮನೆ ಮಾಡ್ಯಾರ ಇಡ್ರಿ, ನಮ್ಮ ಮಕ್ಕಳನ್ನ ನಾವು ಒಳಗೆ ಕರ್ಕೊಳ್ಳೋದಿಲ್ಲ, ಆಗಿದ್ದಾಗೆ ಹೋಗ್ಬಿಟ್ಟೈತಿ. ಅದೇನ ಅಂತಾರಲ್ಲ ಗಾದಿ, ಕಳ್ಳಿಗೆ ನಾಚಿಲ್ಲ ಅಂಗಾಲಿಗೆ ಹೇಸಿಲ್ಲ ಅನ್ನಂಗೆ ನಡೆದ್ಬಿಟ್ಟೈತ. ಮತ್ತೆ ಏನು ಮಾಡೋದು, ಮಕ್ಕಳು ಮಾಡಿರ್ತಾರ, ದೂರ ಇಡೋಕ್ಕಾಗತ್ತಾನ ಅವ್ರನ್ನ, ಹೌದಲ್ಲ?
ಎಲ್ಲರ ಮನ್ಯಾಗ ಏನೇನು ಮಾಡಿದ್ರಿ ಅಡ್ಗೆ? ನಮ್ಮ ಮನೆ ಅಂಕರ ರೊಟ್ಟಿ, ಬೆಂಡೆಕಾಯಿ ಪಲ್ಯ, ಕಿರಿಕ್ ಸಾನಿ ಪಲ್ಯ ಮಾಡಿದ್ವಿ ನೋಡು. ನಾನಂಕರ ನಮ್ಮ ಮನೆ ಅಂಕರ ಮಾಮೂಲಿನವ ರೊಟ್ಟಿ, ಕಲ್ಲನ್ ಖಾರ. ನಿನ್ನೆ ಗೌಡ್ರು ಪುಂಡಿ ಪಲ್ಯ ಇತ್ತಂತ ಹೊಲದ ಹೊಲವಾರಿ ಪುಂಡಿ ಪಲ್ಯ ತಂದಿದ್ರು, ಪುಂಡಿ ಪಲ್ಯ ಮಾಡೀನಿ, ಕಲ್ಲನ್ ಖಾರ. ಈಕಿ ನಮ್ಮ ಅತ್ತಿ ಇದನ್ನ ರೊಟ್ಟಿ ಒಲ್ಲೆ ಉಣ್ಗಡು ಬೇಕಂದ್ಲು. ಮತ್ತೆ ಆಕಿದೊಂದು ಮತ್ತೆ ಆಕಿ ಕೊಟ್ಟು ಜಿಗಿಟ್ ತಿರುವಿ ಆಕಿ ಉಣ್ಗಡು ಮಾಡಿಕೊಟ್ಟು, ಮತ್ತೆ ಈ ಕಡೆ ಮತ್ತೆ ಮಗಳು ಮತ್ತೆ ರೊಟ್ಟಿ ಆರಿದ್ರೆ ತಿನ್ನಾಕಿದು ಮಾಡ್ತೈತೆ. ಒಟ್ಟು ಅನ್ನ ಸಾರು ಮಾಡಿಟ್ಟು ಬಂದು ನೋಡಿ. ಯವ್ವ ಕಮಲಕ್ಕ, ನೀ ಅಂತ ತಡ್ಕೊಂಡು ಬಿಡು. ನಿಮ್ಮ ಅತ್ತೆ ಏನೇ ಯವ್ವ, ನಿನ್ನೂ ಬಿಡಂಗಿಲ್ಲ, ಹಾದ್ಯಾಗ ಹೋಗಾರ್ನು ಬಿಡಂಗಿಲ್ಲ. ಬೈದ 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 ಆದರೂ ಕಟ್ಟಿ ಬಿಡುವ. ನೀನು ಏನು ಮಾಡಿದ್ರು ಮತ್ತು ಮಗಳು ನನ್ನ ಮಗಳಿದ್ರೆ ಹಂಗೆ ಮಾಡ್ತಿತ್ತು, ಹಿಂಗೆ ಮಾಡ್ತಿತ್ತು. 2 ದಿನ ಮಗಳ ಮನೆಗೆ ಕಳಿಸು, ಗೊತ್ತಾಕತಿ ಆಕಿರ ಅವನ ಹಕ್ಕಿಕತ್ತು. ಅಯ್ಯೋ ಹಿಂಗೆ ಅನ್ನೋದಕ್ಕನ ಗೌಡ್ರು ಕೊಟ್ಟ ಕಳ್ಸಿದ್ ನನ್ನ ಮಗಳ ಮನೆಗೆ 2 ದಿನ ಇಟ್ಕೊಳ್ಳಿಲ್ಲ ಆಕಿ. ನಿಂದ್ರಲಿಕ್ಕೆ ನಿಂದ್ರಿಸಿ ನಿಗ್ರಿಗೆ ನೀರು ಹೊಯ್ಕೊಂತ ಕಳಸ್, ಕರ್ಕೊಂಡು ಹೋರಿ ಕರ್ಕೊಂಡು ಹೋರಿ ಅಂತೇಳಿ ಏನು ಮಗಳಂಕರ ಅನ್ನ ಸಾರು ಮಾಡಿ ಮಾಡಿ ಇಟ್ಕೊಂಡಿರ್ತಿದ್ಲಂತ. ಮತ್ತು ಕಮಲಕ್ಕನ ಗತಿ ಅಲ್ಲ, ಮತ್ತು ಬಂದ್ಲು. ಕಮಲವ್ವ ಇಷ್ಟು ಮಾಡ್ದತಿ, ಅವ್ರ ಅತ್ತೆಗೆ ಕರುಣೆ ಅನ್ನೋದೇ ಇಲ್ಲ. ಮತ್ತು ಹೋಗಾರ್ ಬರಾರ್ ಮುಂದೆ ಏ ಚಂದ ನೋಡ್ಕೊಳ್ಳೋದೇ ಇಲ್ಲ, ಮಾಡೋದೇ ಇಲ್ಲ, ಸರಿ ಟೈಮಿಗೆ ಊಟಕ್ಕೆ ಕೊಡೋದೇ ಇಲ್ಲ ಅಂತ ನಾನೇ ನೋಡಿದ್ದೆ ಐತೆ. ಸುಳ್ಳು ಅನ್ಬಾರ್ದು ಪಾಪ. ಫಸ್ಟ್ ಹಂಚಿನ ರೊಟ್ಟಿ ಅಮ್ಮಗನ, ಆಮೇಲೆ ಉಳ್ಕಿದ್ದಾರಿಗೆ. ಆದರೂ ಹಿಂಗೆ ಮಾಡ್ಬಾರ್ದವ, ಚಿಗಾವಾಗ ಬುದ್ಧಿ ಇಲ್ಲ ಒಟ್ಟೆ.